Golden time Kannada YouTube ಚಾನೆಲ್ಗೆ ಪ್ರೀತಿಯ ಸ್ವಾಗತ ಸ್ನೇಹಿತರೆ. ಇವತ್ತಿನ ಕಥೆಯ ಹೆಸರು ಅಪ್ಪ ನೀ ನನ್ನ ಪ್ರಪಂಚ. ಮುಸ್ಸಂಜೆಯಾಗಿತ್ತು, ಸೂರ್ಯ ಕೂಡ ಮುಳುಗಿ ಹೋಗಿದ್ದ. ದುಡಿಯೋಕೆ ಹೋಗಿದ್ದ ಅಪ್ಪ ದಣಿದು ಮೆಲ್ಲನೆಯ ಹೆಜ್ಜೆ ಹಾಕುತ್ತಾ ಮನೆ ಕಡೆಗೆ ಹೊರಟ. ಮನೆ ಬಾಗಿಲಲ್ಲಿ ನಿಂತು ಅಪ್ಪನಿಗಾಗಿ ಕಾಯುತ್ತಿದ್ದ ಮಗಳು ಅಪ್ಪನನ್ನು ಕಂಡು ಖುಷಿಯಿಂದ ಅಪ್ಪನತ್ತ ಓಡಿ ಹೋಗಿ ಅಪ್ಪನನ್ನು ತಬ್ಬಿಕೊಂಡು, ಅಪ್ಪ ಇವಾಗ ಬಂದಿದ್ದೀರಾ ಅಂತ ಕೇಳ್ತಾಳೆ. ಮಗಳ ನಗುಮುಖ ಕಂಡ ಕ್ಷಣ ದುಡಿದು ದಣಿದ ಅಪ್ಪನ ದೇಹ ಉಲ್ಲಾಸದಿಂದ ಕುಣಿಯುತ್ತಿತ್ತು. ಅಪ್ಪನ ಕೈ ಹಿಡಿದು ಮನೆಯೊಳಗೆ ಕರೆದುಕೊಂಡು ಹೋಗಿ ಅಪ್ಪನಿಗೆ ಬಿಸಿ ನೀರು ಕೊಟ್ಟು, ಅಪ್ಪ ಮುಖ ತೊಳೆದುಕೊಳ್ಳಿ, ಕಾಫಿ ತಂದು ಕೊಡ್ತೀನಿ ಅಂತ ಮಗಳು ಮುಗುಳು ನಗುತ್ತಾ ಅಡುಗೆ ಮನೆಯಲ್ಲಿ ತಾಯಿ ಅಡುಗೆ ಮಾಡ್ತಾ ಇರ್ತಾಳೆ. ತಾಯಿಗೆ ನಗ್ತಾ ಹೇಳ್ತಾಳೆ, ಅಮ್ಮ ಅಪ್ಪ ಬಂದರು, ಕಾಫಿಯಲ್ಲಿ ಕೊಡು, ಅಪ್ಪನಿಗೆ ಕೊಡ್ತೀನಿ ಅಂತ ಅಮ್ಮನಿಗೆ ಕೇಳಿದಳು. ಬಿಸಿ ಲೋಟ ಹಿಡಿದುಕೊಂಡು ಅಪ್ಪನಿಗೆ ಕೊಟ್ಟು ಅಪ್ಪನ ಹೆಗಲ ಮೇಲೆ ಕೈ ಸವರಿಸುತ್ತಾ ಅಪ್ಪನಿಗೆ ಮಗಳು ನಗುತ್ತಾ ಹೇಳ್ತಾಳೆ ಮಗಳು, ಅಪ್ಪ ನನಗೆ ಇವತ್ತು ಸ್ಕೂಲಲ್ಲಿ ಟೀಚರು ಬೈದ್ಬಿಟ್ರು, ಯಾಕೆ ಗೊತ್ತಾ ಅಂತ ಅಪ್ಪನಿಗೆ ಕೇಳ್ತಾಳೆ. ಅಪ್ಪ ಮಗಳು ನಗುತ್ತಾ, ಯಾಕೋ ಪುಟ್ಟ ಏನಾದರೂ ತರಲೆಗಿರ್ಲೆ ಮಾಡಿಬಿಟ್ಟೆಯಾ ಅಂತ ಮಗಳನ್ನು ಮಗಳು ನಗ್ತಾನೆ ಪ್ರೀತಿಯಿಂದ ಕೇಳ್ತಾನೆ ಅಪ್ಪ. ಮಗಳು ಸ್ವಲ್ಪ ಕೋಪ ಮಾಡಿಕೊಂಡು, ಇಲ್ಲಪ್ಪ ನಾನು ಒಳ್ಳೆ ಹುಡುಗಿ ಅಂತ ನೀನು ಬಂದವರು ಹೋದವರ ಎದುರು ಹೇಳ್ತೀಯ, ನಾನು ಒಳ್ಳೆ ಒಳ್ಳೆ ನನ್ನ ಸ್ನೇಹಿತರು ಅವರು ಮಾಡಿದ ತರಲೆಗೆ ಅವ್ರ ಜೊತೆಗೆ ನಾನು ಬೈಗುಳ ತಿಂದೆ ಅಂತ ಅಪ್ಪನಿಗೆ ಹೇಳ್ತಾಳೆ. ಆದರೆ ಅಪ್ಪ ಮಗಳು ಗೊತ್ತಾ, ಹೋಗಲಿ ಬಿಡು ಪುಟ್ಟ, ಇವತ್ತು ನೋಡು ತಿನ್ನೋದಕ್ಕೆ ಏನು ತಂದಿದ್ದೀನಿ ಅಂತ, ನೋಡು ಬ್ಯಾಗಲ್ಲಿ ಏನಿದೆ ಅಂತ ಹೇಳ್ತಾರೆ. ಆಗ ಮಗಳು ಒಂದು ಕ್ಷಣದಲ್ಲಿ ನಗ್ತಾ, ಅಯ್ಯೋಪ್ಪ ಇದು ಏನು ಸ್ವೀಟು, ಆ ಈ ಸ್ವೀಟು ನನಗೆ ತುಂಬ ಇಷ್ಟ, ನಿನಗೆ ಹೇಗೆ ಗೊತ್ತು ಅಂತ ಅಪ್ಪನಿಗೆ ಕೇಳ್ತಾಳೆ. ಅಪ್ಪ ನೀನು ನನ್ನ ಮಗಳು, ನಿನಗೆ ನಿನಗೆ ಇಷ್ಟ ಇರುವ ಪ್ರತಿಯೊಂದು ನನಗೆ ಗೊತ್ತು ಅಂತಾನೆ. ಆಗ ಮಗಳು ಅಪ್ಪನಿಗೆ ಒಂದು ಮಾತು ಕೇಳ್ತಾಳೆ, ಅಪ್ಪ, ನನಗೆ ಇಷ್ಟ ಇರುವುದೆಲ್ಲವೂ ತಂದು ಕೊಡ್ತೀಯಾ ಅಂತ ಕೇಳ್ತಾಳೆ. ಆಗ ತಂದೆ ಹೇಳ್ತಾನೆ, ನೀ ನನ್ನ ದೇವತೆ ಇದ್ದ ಹಾಗೆ ಪುಟ್ಟ, ನಿನ್ನ ಖುಷಿಗಾಗಿ ನಾ ಬದುಕ್ತಾ ಇರೋದು ಅಂತಾನೆ. ಸ್ನೇಹಿತರೆ, ಇಲ್ಲಿ ತಂದೆಯಾಗಲಿ ತಾಯಿಯಾಗಲಿ ತಮ್ಮ ಮಕ್ಕಳನ್ನು ಎಷ್ಟು ಪ್ರೀತಿಸುತ್ತಾರೆ ಅಂದರೆ ತುಂಬ ಅಂದರೆ ತುಂಬ ಪ್ರೀತಿಸುತ್ತಾರೆ. ಅವರ ಪ್ರೀತಿಗೆ ಬೆಲೆ ಕಟ್ಟಕ್ಕೂ ಆಗಲ್ಲ. ತಾಯಿ ನೀಡುವ ಪ್ರೀತಿ, ತಂದೆ ತೋರುವ ಕಾಳಜಿ ಭಗವದ್ಗೀತೆ ಇದ್ದ ಹಾಗೆ. ಅರ್ಥ ಮಾಡಿಕೊಂಡು ಬದುಕಿದರೆ ಜೀವನ ಸಾರ್ಥಕ ಆಗುತ್ತೆ, ಇಲ್ಲ ಅಂದರೆ ವ್ಯರ್ಥವಾಗಿ ಬಿಡುತ್ತೆ. ಅದಕ್ಕೆ ತಾಯಿ ತಂದೆಯ ಮಾತು ಕೇಳಬೇಕು. ಅವರು ಕೋಪದಲ್ಲಿ ಬೈದರು ಅಥವಾ ಒಂದೆರಡು ಏಟು ಹೊಡೆದರೂ ಮನಸ್ಸಿಗೆ ಬೇಜಾರು ಮಾಡಿಕೊಳ್ಳದೆ ಅವರನ್ನು ಸದಾ ಗೌರವದಿಂದ ಕಾಣಬೇಕು. ಸ್ನೇಹಿತರೆ, ಈ ಕತೆ ತಮಗೆ ಹೇಗೆ ಅನಿಸಿತು ಅಂತ ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಪ್ಪದೇ ತಿಳಿಸಿ. ನಮಸ್ಕಾರ.